ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಚೇತನ್ ಚನ್ನರಾಯಪಟ್ಟಣ. ನೀವು ನೋಡ್ತಾ ಇದ್ದೀರಿ V V C news. ಈ ದಿನದ ಬೆಳವಣಿಗೆಯನ್ನು ನೀವು ಗಮನಿಸ್ತಾ ಇದ್ದೀರಿ. ಮಂಡ್ಯದಲ್ಲಿ ಏನು ಪಾದಯಾತ್ರೆ, ಪಾದಯಾತ್ರೆಯಲ್ಲಿ ಏನು ಗಲಾಟೆ ನಡೀತಾ ಇದೆ ಎಲ್ಲವನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗಾಗಲೇ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ವ್ಯವಸ್ಥೆ ಹಾಗೂ ಮುಡಾ ಹಗರಣದ ವಿರುದ್ಧ ದನಿ ಎತ್ತಿದ್ದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ನಾಯಕರು ಬೆಂಗಳೂರಿನಿಂದ ಪಾದಯಾತ್ರೆಯ ಕಾರ್ಯಕ್ರಮವನ್ನ ರೂಪಿಸಿದ್ರು. ಇದಕ್ಕೆ ಒಪ್ಪಿಗೆ ನೀಡಿದ ಎಚ್ ಡಿ ಕುಮಾರಸ್ವಾಮಿ ತದನಂತರದಲ್ಲಿ ದೂರ ಸರಿಯುವ ಪ್ರಯತ್ನವನ್ನ ಮಾಡಿದ್ರು. ತಮಗಾಗ್ಲೇ ಗೊತ್ತಿದೆ ಕಾರಣ, ರಾಜ್ಯ ಬಿಜೆಪಿ ನಾಯಕರು ಆಯೋಜಿಸಿದ್ದ ಆ ಪೂರ್ವಭಾವಿ ಸಭೆಯಲ್ಲಿ ಪ್ರೀತಂ ಗೌಡ್ರನ್ನ ಆಹ್ವಾನ ಮಾಡಿದ್ರು. ಪಾದಯಾತ್ರೆಯಲ್ಲಿನ ನಾಯಕತ್ವದ ವಿಚಾರಕ್ಕೆ ಕೆಂಡವಾಗಿದ್ದಂತ ಎಚ್ ಡಿ ಕುಮಾರಸ್ವಾಮಿ ಅವರು ನಾನು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಿಲ್ಲ ಎಂಬ ಅಪಸ್ವರವನ್ನ ಕೂಡ ಎತ್ತಿದ್ರು. ಜೊತೆಗೆ ನಮ್ಮ ಕುಟುಂಬಕ್ಕೆ ವಿಷವಿಟ್ಟವರನ್ನ ಆಹ್ವಾನಿಸಿ ನಮ್ಮನ್ನ ಕೇವಲ ಮಾತಿಗಷ್ಟೇ ಆಹ್ವಾನ ನೀಡಿದ್ದಾರೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ರು. ಒಂದರ್ಥದಲ್ಲಿ ಪಾದಯಾತ್ರೆ ನಿಂತೇ ಹೋಗುತ್ತೆ ಎಂಬ ಲೆಕ್ಕಾಚಾರವೂ ಕೂಡ ನಡೆದಿತ್ತು. ಯಾಕಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ. ಈ ಮುಂಚೆ ಬಿಜೆಪಿಯ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡಿರುವಂತಹ ಜೆಡಿಎಸ್ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿದ್ದವರು ಕೊನೆಯಲ್ಲಿ ನಾವು ಭಾಗಿಯಾಗ್ತಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಈಗಾಗಲೇ ಹೇಳ್ದಂಗೆ ಪ್ರೀತಂ ಗೌಡ್ರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು ಅನ್ನೋ ಕಾರಣಕ್ಕೆ ಬಹಿರಂಗವಾಗಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಆ ಸಮಯದಲ್ಲಿ ಮಧ್ಯಪ್ರವೇಶಿಸಿದಂತ ಕೇಂದ್ರ ಕೇಂದ್ರ ರಾಜ್ಯ ಬಿಜೆಪಿ ಹಾಗೂ ಕುಮಾರಸ್ವಾಮಿ ಅವರನ್ನ ಮಧ್ಯೆ ಮಾತನಾಡಿ ಒಪ್ಪಂದವನ್ನ ಮಾಡಿ ಕುಮಾರಸ್ವಾಮಿ ಅವರನ್ನ ಓಲೈಕೆ ಮಾಡಿ ಒಪ್ಪಿಸುವ ಮೂಲಕ ನಿಂತು ಹೋಗ್ಬೇಕಿದ್ದ ಪಾದಯಾತ್ರೆಗೆ ಚಾಲನೆ ನೀಡೋ ತರ ಮಾಡಿದ್ರು. ಸುಸೂತ್ರವಾಗಿ ಪಾದಯಾತ್ರೆ ಮೈಸೂರು ಚಲೋ ಆರಂಭ ಆಯಿತು. ನಾಲ್ಕು ದಿನಗಳ ಪಾದಯಾತ್ರೆ ಸುಸೂತ್ರವಾಗಿ ನಡೆದಿತ್ತು. ಇವತ್ತು ಐದನೇ ದಿನ ಐದನೇ ದಿನ ಸುಸೂತ್ರವಾಗಿ ನಡೆದಿದ್ದ ಪಾದಯಾತ್ರೆ ಇವತ್ತು ಮಂಡ್ಯಗೆ ತಲುಪಿತ್ತು. ಎಲ್ಲವೂ ಅಂದ್ಕೊಂಡಂಗೆ ಆಗಿದ್ರೆ ಇವತ್ತು ಪಾದಯಾತ್ರೆ ಯಶಸ್ವಿಯಾಗಿ ಮುಕ್ತಾಯವಾಗಬೇಕಿತ್ತು. ಆದ್ರೆ ಈ ದಿನದ ಪಾದಯಾತ್ರೆಯಲ್ಲಿ ಒಂದು ಅವಾಂತರವಾಗಿದೆ, ಹೈ ಡ್ರಾಮಾ ಸೃಷ್ಟಿಯಾಗಿದೆ. ಅದೇನಪ್ಪಾ ಅಂತ ಅಂದ್ರೆ, ಏನು ಹಾಸನದ ಮಾಜಿ ಶಾಸಕ ಪ್ರೀತಂ ಗೌಡ್ರೇನಿದ್ದಾರೆ ಅವರು ಮತ್ತು ಅವರ ಬೆಂಬಲಿಗರು ಸೇರಿದಂತೆ ಜೊತೆಗೆ ಮಂಡ್ಯದ ಜೆಡಿಎಸ್ ಕಾರ್ಯಕರ್ತರ ನಡುವೆ ಒಂದು ವಾಗ್ವಾದ ಆಗಿದೆ. ಬಿಜೆಪಿ ಶಾಸಕರಾಗಿದ್ದಂತಹ ಪ್ರೀತಂ ಗೌಡ್ರು ಮತ್ತೆ ಅವರ ಬೆಂಬಲಿಗರಿಂದ ಒಂದು ಅವಾಂತರವಾಗಿದೆ. ಎಸ್, ಮಾಜಿ ಶಾಸಕರಾದಂತಹ ಪ್ರೀತಂ ಗೌಡ್ರು ಮತ್ತೆ ಅವರ ಬೆಂಬಲಿಗರು ಪಟಾಲಂ ಏನಿದೆ ಅವರಿಂದ ಒಂದು ಅವಾಂತರ ಆಗಿದೆ. ಏನಪ್ಪಾ ಅದು ಅವಾಂತರ ಅಂದ್ರೆ, ಏನು ಇವತ್ತು ಹಾಸನದಿಂದ ಒಂದಷ್ಟು ಬಿಜೆಪಿಯ ಕಾರ್ಯಕರ್ತರು ಅಂತ ಹೇಳಲಾದಂತಹ ಒಂದಷ್ಟು ಜನ ಪ್ರೀತಂ ಗೌಡ್ರ ಅಭಿಮಾನಿಗಳು ಏನು ಮಂಡ್ಯದಲ್ಲಿ ಏನು ಪಾದಯಾತ್ರೆ ನಡೀತಾ ಇದೆ ಅಲ್ಲಿಗೆ ಬಸ್ಗಳಲ್ಲಿ ಹೋಗುವಂತಹ ಕೆಲಸವನ್ನ ಮಾಡಿದ್ರು. ಅಲ್ಲಿ ಹೋದಂತಹ ಇದೇ ಕಾರ್ಯಕರ್ತರು, ಈ ಪ್ರೀತಂ ಗೌಡ್ರ ಅಭಿಮಾನಿಗಳು ಪ್ರೀತಂ ಗೌಡ್ರ ಜೊತೆ ಮೆರವಣಿಗೆಯಲ್ಲಿ ಬರಬೇಕಾದ್ರೆ ಪ್ರೀತಂ ಗೌಡ್ರ ಬಗ್ಗೆ ಘೋಷಣೆಯನ್ನ ಕೂಗಿದ್ದಾರೆ. ಹಾಸನದಲ್ಲೂ ಪ್ರೀತಂ ಗೌಡ, ಮಂಡ್ಯದಲ್ಲೂ ಪ್ರೀತಂ ಗೌಡ ಎಂಬ ಘೋಷಣೆಯನ್ನ ಕೂಗಿದ್ದಾರೆ.
ಮೈಸೂರಿನಲ್ಲೂ ಪ್ರೀತಂ ಗೌಡ, ಬೆಂಗಳೂರಿನಲ್ಲೂ ಪ್ರೀತಂ ಗೌಡ, ಮಂಡ್ಯದಲ್ಲೂ ಪ್ರೀತಂ ಗೌಡ, ಹಾಸನದಲ್ಲೂ ಪ್ರೀತಂ ಗೌಡ, ಪ್ರೀತಂ ಗೌಡ ಪ್ರೀತಂ ಗೌಡ ಅಂತ ಏನು ಅಲ್ಲಿ ಗೌಡರ ಗೌಡ ಪ್ರೀತಂ ಗೌಡ ಅಂತ ಏನು ಅವರು ಘೋಷಣೆಯನ್ನ ಕೂಗ್ತಾರೆ. ಆಗ ಮಂಡ್ಯದ ಜೆ ಡಿ ಎಸ್ ಕಾರ್ಯಕರ್ತರು ಬಂದು ಅವ್ರಿಗೆ ಹೇಳ್ತಾರೆ, ನೋಡ್ರಪ್ಪ ಮೆರವಣಿಗೆ ಮಾತ್ರ ಮಾಡಿ, ಆದ್ರೆ ಈ ತರಹದ ಘೋಷಣೆಗಳು ಸರಿಯಲ್ಲ, ಈ ತರದ ಈ ತರ ನೀವೇನ್ ಕೂಗ್ತಿದ್ದೀರಿ ಇದು ಸರಿಯಲ್ಲ, ಬೇಡ ಅಂತ ಹೇಳಿದ್ದಾರೆ. ಒಂದು ಒಂದು ಲೆಕ್ಕಾಚಾರದಲ್ಲಿ ಅದು ಏನಾದ್ರೂ ಆ, ಶಮನ ಆಯ್ತಾ ಅವರು ಕೂಗ್ತೀರಾ ಅಂತದ್ದು ಇಲ್ಲ, ಅದು ಹಂಗೆ ಮುಂದುವರಿತು. ನಿಖಿಲ್ ಕುಮಾರಸ್ವಾಮಿ ಅವರು ಭಾಷಣ ಮಾಡ್ಲಿಕ್ಕೆ ಬಂದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಭಾಷಣ ಮಾಡ್ಬೇಕಾದ್ರೆ ಮತ್ತದೇ ಘೋಷಣೆಗಳು, ಪ್ರೀತಂ ಗೌಡ್ರ ಪರವಾಗಿ ಅವರಿಗೆ ಬಹುಪರಾಕ್ ಹಾಕುವಂತಹ ಕೆಲಸವನ್ನ ಬಿಜೆಪಿಯ ಕಾರ್ಯಕರ್ತರು ಏನು ಪ್ರೀತಂ ಗೌಡ್ರ ಅಭಿಮಾನಿಗಳು ಕೂಗ್ಲಿಕ್ಕೆ ಶುರು ಮಾಡಿದ್ರು. ಆಗ್ಲೂ ಕೂಡ ಜೆ ಡಿ ಎಸ್ ನ ಒಂದಷ್ಟು ಕಾರ್ಯಕರ್ತರು ನೋಡಿ ಇದು ಬೇಡ, ಮೆರವಣಿಗೆ ಪಾದಯಾತ್ರೆ ನಡೀತಾ ಇದೆ, ಈ ಸಮಯದಲ್ಲಿ ಪ್ರೀತಂ ಗೌಡ್ರ ಪರ ಘೋಷಣೆಗಳನ್ನ ಕೂಗೋದು ಬೇಡ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾದ್ರ ಅಭಿಮಾನಿಗಳು, ಪ್ರೀತಂ ಗೌಡ್ರ ಅಭಿಮಾನಿಗಳು? ಇಲ್ಲ. ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಭಾಷಣ ಆರಂಭ ಮಾಡಿದಾಗ್ಲೂ ಕೂಡ ಪ್ರೀತಂ ಗೌಡ್ರು ಪರವಾಗಿ ಘೋಷಣೆಗಳನ್ನ ಕೂಗ್ತಾರೆ. ಅಲ್ಲಿ ಆರಂಭವಾಗುತ್ತೆ ಈ ವಾಗ್ವಾದ, ಅಲ್ಲಿ ಆರಂಭವಾಗುತ್ತೆ ಏನು ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರ ನಡುವೆ ವಾಗ್ವಾದ ಆರಂಭ ಆಗುತ್ತೆ. ಅಲ್ಲಿಯ ತನಕ ಜೆ ಡಿ ಎಸ್ ಕಾರ್ಯಕರ್ತರು ಅವ್ರನ್ನ ಸಮಾಧಾನ ಮಾಡಿ ಹೇಳಿರ್ತಾರೆ, ಪಾದಯಾತ್ರೆಯಲ್ಲಿ ಪಾದಯಾತ್ರೆಯಲ್ಲಿ ಭಾಗಿಯಾಗಿ, ಆದ್ರೆ ಪ್ರೀತಂ ಗೌಡ್ರ ಪರ ಘೋಷಣೆ ಕೂಗೋದು ಬೇಡ ಅಂತ. ಮೊದಲಿಗೆ ನಾವು ಒಂದ್ ಅರ್ಥದಲ್ಲಿ ತಿಳ್ಕೋಬೇಕಾಗುತ್ತೆ, ಅವ್ರು ನಿಜವಾಗ್ಲೂ ಬಿಜೆಪಿ ಕಾರ್ಯಕರ್ತರ ಅಂತ. ಯಾಕೆ ಅಂದ್ರೆ ಬಿಜೆಪಿ ಕಾರ್ಯಕರ್ತರೇ ಆಗಿದ್ರೆ ರಾಜ್ಯ ನಾಯಕರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಪ್ರಧಾನಮಂತ್ರಿಗಳಿದ್ದಾರೆ, ಅವರ ನಾಯಕರು ಯಡಿಯೂರಪ್ಪನವರಿದ್ದಾರೆ. ಆದ್ರೆ ಅವ್ರು ಯಾರ ಹೆಸರನ್ನು ಕೂಡ ಇವರು ಉಲ್ಲೇಖ ಮಾಡಿಲ್ಲ, ಯಾರ ಹೆಸರನ್ನು ಕೂಡ ಘೋಷಣೆಯಲ್ಲಿ ಕೂಗೋಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೆಸರನ್ನು ಕೂಗಲ್ಲ, ಅವರದೇ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ಹೆಸರನ್ನು ಕೂಗಲ್ಲ, ಯಡಿಯೂರಪ್ಪನವರ ಹೆಸರನ್ನು ಕೂಗಲ್ಲ, ಬೇರಾವ ಮತ್ತಾವ ನಾಯಕ ಬಿಜೆಪಿಯ ನಾಯಕರ ಹೆಸರನ್ನ ಕೂಗಲ್ಲ, ಕೇವಲ ಪ್ರೀತಂ ಗೌಡ್ರ ಹೆಸರನ್ನ ಮಾತ್ರ ಕೂಗ್ತಾರೆ. ಗೌಡರ ಗೌಡ ಪ್ರೀತಂ ಗೌಡ, ಮಂಡ್ಯದಲ್ಲೂ ಪ್ರೀತಂ ಗೌಡ, ಹಾಸನದಲ್ಲೂ ಪ್ರೀತಂ ಗೌಡ. ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ, ಇವರ ಒಟ್ಟಾರೆಯ ಸಾರಾಂಶ ಪಾದಯಾತ್ರೆಯನ್ನ ಯಶಸ್ವಿಗೊಳಿಸೋದಾ ಅಥವಾ ಪ್ರೀತಂ ಗೌಡ್ರನ್ನ ಮಂಡ್ಯದಲ್ಲಿ ಮೆರೆಸೋದಾ? ಈ ಈ ಅಂಶವನ್ನ ನಾವು ಲೆಕ್ಕಾಚಾರ ಹಾಕ್ಲೇಬೇಕಾಗುತ್ತೆ. ಯಾಕೆ ಅಂದ್ರೆ ಇವರು ಪಾದಯಾತ್ರೆಯನ್ನ ಯಶಸ್ವಿಗೊಳಿಸೋಕೆ ಹೋದಂತಹ ಈ ಏನು ಅಭಿಮಾನಿಗಳಿದ್ದಾರೆ, ಇವರು ನಿಜವಾಗ್ಲೂ ಬಿಜೆಪಿ ಕಾರ್ಯಕರ್ತರಾಗಿದ್ರೆ ಅದೇ ಬಿಜೆಪಿ ಎಲ್ಲಾ ನಾಯಕರ ಘೋಷಣೆಗಳನ್ನ ಕೂಗ್ತಾ ಇದ್ರು. ಆದ್ರೆ ಇವ್ರು ಕೂಗಿದ್ ಮಾತ್ರ ಪ್ರೀತಂ ಗೌಡ್ರ ಹೆಸರು. ಪ್ರೀತಂ ಗೌಡ್ರನ್ನ ಒತ್ತು ಮೆರೆಸ್ತಾರೆ, ಘೋಷಣೆಗಳನ್ನ ಕೂಗ್ತಾರೆ, ಜೊತೆಗೆ ಜೆ ಡಿ ಎಸ್ ನ ಏನು ಕಾರ್ಯಕರ್ತರು ಬಂದು ಅವ್ರನ್ನ ಸಮಾಧಾನ ಮಾಡ್ತಾರೆ, ಅವ್ರ ವಿರುದ್ಧ ವಾಗ್ವಾದಕ್ಕಿಳಿತಾರೆ, ಜಗಳಕ್ಕಿಳಿತಾರೆ. ಅಂದ್ರೆ ಇವರ ಅರ್ಥ ಪಾದಯಾತ್ರೆ ಯಶಸ್ವಿನ ಅಥವಾ ಅಲ್ಲಿ ಮಂಡ್ಯದಲ್ಲಿ ಪ್ರೀತಂ ಗೌಡ್ರನ್ನ ಏನು ಅವರ ಬಲಾಬಲವನ್ನ ತೋರಿಸ್ಲಿಕ್ಕೆ ಹೋಗಿದ್ರ ಇವರು ಆಗಿದ್ರೆ?
ಅಥವಾ ಪಾದಯಾತ್ರೆಯನ್ನ ಬ್ರೇಕ್ ಮಾಡ್ಲಿಕ್ಕೆ ಹೋಗಿದ್ರ ಇವರು? ಯಾರ ಹೆಸರನ್ನು ಕೂಗದೆ ಪ್ರೀತಮ್ ಗೌಡರ ಹೆಸರನ್ನು ಕೂಗುವಂತಹ ಅಭಿಮಾನಿಗಳು ನಿಜವಾಗ್ಲೂ ಬಿಜೆಪಿ ಕಾರ್ಯಕರ್ತರಾಗಿದ್ರೆ ಆ ಕೆಲಸ ಮಾಡೋರು. ಆದ್ರೆ ಇವರು ಪ್ರೀತಮ್ ಗೌಡರ ಹೆಸರನ್ನ ಹೇಳ್ಕೊಂಡು ಅವ್ರನ್ನ ಒತ್ತಿ ಮೆರೆಸಿದಂತಹ ಈ ಅಭಿಮಾನಿಗಳು ಈ ತರದ ಒಂದು ಅವಾಂತರವನ್ನ ಸೃಷ್ಟಿ ಮಾಡಿದ್ದಾರೆ.
ಪ್ರೀತಮ್ ಗೌಡರ ಪಡೆ, ಪ್ರೀತಮ್ ಗೌಡರ ಪಡೆ, ಪ್ರೀತಮ್ ಗೌಡರ ಪಡೆ, ಪ್ರೀತಮ್ ಗೌಡರ ಪಡೆ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ, ಮಂಡ್ಯದ ಗೌಡ, ಮೈಸೂರು ಗೌಡ, ಮದ್ದೂರ್ ಗೌಡ, Hassan ಗೌಡ, ಗೌಡರ ಗೌಡ.
ಒಂದನ್ನ ನಾವು ತಿಳ್ಕೊಬೇಕಾಗುತ್ತೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇದೇ ಅಭಿಮಾನಿಗಳು ಏನು ಇಲ್ಲಿ ಕಾಣಿಸ್ಕೊಂಡಿದ್ದಾರೆ, ಏನು ಇಲ್ಲಿ ಇದ್ ಮಾಡಿದ್ದಾರೆ, ಈ ಇದೇ ಅಭಿಮಾನಿಗಳು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಹಿರಂಗವಾಗಿ ಕಾಂಗ್ರೆಸ್ ಸಂಸದರ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಕೆಲಸವನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಬಿಜೆಪಿಯ ಕಾರ್ಯಕರ್ತರು ಅಂತ ಏನಿದ್ದಾರೆ, ಬಿಜೆಪಿ ಮತ್ತು ಜೆ ಡಿ ಎಸ್ ನ ಮೈತ್ರಿಯ ಮೈತ್ರಿಗೆ ಸಂಬಂಧಪಟ್ಟಂಗೆ ಅದಕ್ಕೆ ಭಂಗ ತರುವಂತಹ ಕೆಲಸವನ್ನ ಮಾಡಿದ್ರು. ಅದೇ ಕಾರ್ಯಕರ್ತರು, ಅದೇ ಅಭಿಮಾನಿಗಳು ಇವತ್ತು ಕೂಡ ಅಲ್ಲಿ ಹೋಗಿ ಮಂಡ್ಯ ಮಂಡ್ಯದಲ್ಲಿ ನಿಂತ್ಕೊಂಡು ಮಂಡ್ಯದಲ್ಲೂ ಪ್ರೀತಮ್ ಗೌಡ, ಹಾಸನದಲ್ಲೂ ಪ್ರೀತಮ್ ಗೌಡ. ಹಾಗಿದ್ರೆ ಇದರ ಅರ್ಥ ಏನು? ಇವರ ಉದ್ದೇಶ ಏನಾಗಿತ್ತಾಗಿದ್ರೆ, ಇವರ ಉದ್ದೇಶ ನಿಜವಾಗ್ಲೂ ಪಾದಯಾತ್ರೆಯಲ್ಲಿ ಭಾಗಿಯಾಗೋದಾಗಿತ್ತ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದನಿ ಎತ್ತದಾಗಿತ್ತ, ಅಥವಾ ಕಾಂಗ್ರೆಸ್ ಸರ್ಕಾರದ ಕೆಲವು ಆ, ಕೆಲವು ಒಂದಷ್ಟು ನಾಯಕರ ನಾಯಕರುಗಳ ಜೊತೆ ಇವ್ರು ಏನಾದ್ರೂ ಆ, ಶಾಮೀಲಾಗುವಂತಹ ಕೆಲಸ ಏನಾದ್ರೂ ಮಾಡಿದ್ರ ಇವರು? ಯಾಕೆ ಈ ಮಾತನ್ನ ಹೇಳ್ಬೇಕಾಗುತ್ತೆ ಅಂದ್ರೆ, ಕಳೆದ ಲೋಕಸ ಲೋಕಸಭಾ ಚುನಾವಣೆಯಲ್ಲಿ ಇದೇ ತರಹದ ಕೆಲಸವನ್ನ ಮಾಡಿ ಮತ್ತೆ ಆ, ಏನು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಬಹಿರಂಗ ಪ್ರಚಾರವನ್ನ ಮಾಡಿದಂಥವ್ರು ಇವತ್ತು ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಪಾದಯಾತ್ರೆ ಮಾಡುವಂತಹ ಸಭೆಯಲ್ಲಿ ಇವರು ಕೇವಲ ಪ್ರೀತಮ್ ಗೌಡ್ರ ಹೆಸರನ್ನ ಮಾತ್ರ ಉಲ್ಲೇಖ ಮಾಡಿದ್ದಾರೆ, ಪ್ರೀತಮ್ ಗೌಡ್ರ ಹೆಸರನ್ನ ಮಾತ್ರ ಘೋಷಣೆಯನ್ನ ಕೂಗಿದ್ದಾರೆ. ಹಾಗಿದ್ರೆ ಇವ ಇವರ ಏನು ನಿಜವಾದ ಉದ್ದೇಶ ಏನಿತ್ತು? ಹಾಗಿದ್ರೆ ಈಗಾಗ್ಲೇ ಕುಮಾರಸ್ವಾಮಿ ಅವರು ಒಂದಷ್ಟು ಮುನಿಸನ್ನ ತೋರಿಸಿದ್ರು, ಈಗಾಗ್ಲೇ ನಾನು ಪ್ರಚಾರದಲ್ಲಿ ಭಾಗಿಯಾಗಲ್ಲ ಅಂತ ಹೇಳಿದ್ರು, ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಲ್ಲ ಅಂತ ಹೇಳಿದ್ರು. ಇದರ ಮಧ್ಯೆ ಕೇಂದ್ರ ನಾಯಕರು ಪ್ರವೇಶ ಮಾಡಿ ರಾಜ್ಯ ಬಿಜೆಪಿ ನಾಯಕರು ಹಾಗೂ ಕುಮಾರಸ್ವಾಮಿ ಅವರನ್ನ ಆ ಹೊಂದಾಣಿಕೆಯನ್ನ ಮಾಡಿ, ಒಪ್ಪಂದವನ್ನ ಮಾಡಿ, ಅವರು ಏನಿತ್ತು ಅವರ ಕೋಪವನ್ನ ಶಮನ ಮಾಡುವಂತಹ ಕೆಲಸವನ್ನ ಮಾಡಿ ಪಾದಯಾತ್ರೆಗೆ ಚಾಲನೆಯನ್ನ ದೊರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಆದ್ರೆ ಈ ತರಹದ ಪ್ರೀತಮ್ ಗೌಡ್ರು ಅವರ ಬೆಂಬಲಿಗರು ಇಂದು ಮಂಡ್ಯದಲ್ಲಿ ಈ ತರದ ಒಂದು ಅವಾಂತರವನ್ನ ಸೃಷ್ಟಿ ಮಾಡಿದ್ದಾರೆ. ಒಂದು ಇಲ್ಲಿ ಗಮನಿಸಬೇಕಾಗುತ್ತೆ, ನಾವು ಗಲಾಟೆ ಆಗ್ಬೇಕಾದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನನ್ನ ಮಾತಿಗೆ ಬೆಲೆ ಕೊಡಿ, ದೇವೇಗೌಡರ ಮಾತಿಗೆ ಬೆಲೆ ಕೊಡಿ, ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರ ಮಾತಿಗೆ ಬೆಲೆ ಕೊಟ್ಟು ನೀವೆಲ್ಲರೂ ಕೂಡ ಈ ತರ ಗಲಾಟೆಯನ್ನ ಮಾಡಬಾರ್ದು ಅಂತ ಕೇಳ್ಕೊತಾರೆ. ಆದ್ರೆ ಎಲ್ಲೂ ಕೂಡ ಪ್ರೀತಂ ಗೌಡ ಈ ತರದ ಒಂದೇ ಒಂದು ಮಾತನ್ನ ಪ್ರೀತಂ ಗೌಡರು ಎಲ್ಲೂ ಕೂಡ ಹೇಳಿಲ್ಲ. ತಮ್ಮದೇ ಅಭಿಮಾನಿಗಳು, ತಮ್ಮದೇ ಕಾರ್ಯಕರ್ತರಿಗೆ ಅವ್ರು ಏನು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಅವ್ರಿಗೆ ಒಂದು ಮಾತು ಹೇಳಬಹುದಿತ್ತಲ್ವಾ ಅವರು? ಇದು ಪಾದಯಾತ್ರೆ ಸುಸೂತ್ರವಾಗಿ ನಡಿಬೇಕು, ನೀವು ಈ ತರಹದ ವಾಗ್ವಾದಗಳನ್ನ ಮಾಡಬಾರ್ದು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಇದಿಷ್ಟು ಇವತ್ತಿನ ಪಾದಯಾತ್ರೆಯ ಹೈಡ್ರಾಮಾ ನಡೆದಿರೋ ಅಂಥದ್ದು. ಇದರಿಂದ ಏನು ಇವತ್ತು ಈ ಅವಾಂತರ ನಡೆದಿದೆ, ಈ ಹೈಡ್ರಾಮಾ ನಡೆದಿದೆ, ಪಾದಯಾತ್ರೆ ಒಂದು ಬ್ರೇಕ್ ಹಾಕ್ಲಿಕ್ಕೆ, ಪಾದಯಾತ್ರೆ ಪಾದಯಾತ್ರೆಯಲ್ಲಿ ಈ ತರದೊಂದು ಅವಾಂತರ ಸೃಷ್ಟಿಯಾಗಿ ಇದೆಲ್ಲ ಏನು ನಡೆದೆ, ಇದಕ್ಕೆ ಕೇಂದ್ರ ಸ ಕೇಂದ್ರ ನಾಯಕರು ಯಾವೆಲ್ಲ ರೀತಿಯ ಒಂದು ಆ, ಕ್ರಮವನ್ನ ವಹಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾವೆಲ್ಲ ರೀತಿಯ ಪ್ರೀತಂ ಗೌಡ್ರು ವಿರುದ್ಧ ಯಾವೆಲ್ಲ ರೀತಿ ಕ್ರಮ ಕ್ರಮವನ್ನ ಕೈಗೊಳ್ತಾರೆ. ಯಾಕೆಂದ್ರೆ ಸುಸೂತ್ರವಾಗಿ ನಡೀತಿದ್ದಂತ ಒಂದು ಪಾದಯಾತ್ರೆಯಲ್ಲಿ ಪ್ರೀತಂ ಗೌಡ್ರು ಬೆಂಬಲಿಗರು, ಪ್ರೀತಂ ಗೌಡ್ರು ಬಿಜೆಪಿ ಕಾರ್ಯಕರ್ತರು ಅಂತ ಹೇಳ್ಕೊಂಡಂತಹ ಅವರ ಅಭಿಮಾನಿಗಳು ಬಂದು ಈ ತರದ ಒಂದು ಅವಾಂತರ ಸೃಷ್ಟಿ ಮಾಡ್ತಾರೆ. ಸುಸೂತ್ರವಾಗಿ ಸಾಗ್ತಾ ಇದ್ದಂತ ಪಾದಯಾತ್ರೆಯಲ್ಲಿ ಒಂದು ಅದಕ್ಕೆ ಭಂಗ ತರುವಂತಹ ಕೆಲಸ ಮಾಡ್ತಾರೆ. ಇದು ನಿಜವಾಗ್ಲೂ ಕೂಡ ರಾಜ್ಯ ಬಿಜೆಪಿ ಅಥವಾ ಕೇಂದ್ರ ಬಿಜೆಪಿ ಇದಕ್ಕೆ ನಿಜವಾಗ್ಲೂ ಕ್ರಮ ಕೈಗೊಳ್ಳುತ್ತಾ, ಯಾವೆಲ್ಲ ರೀತಿ ಕ್ರಮ ಕೈಗೊಳ್ಳುತ್ತೆ, ಇದನ್ನ ತನಿಖೆ ಅಥವಾ ತನಿಖೆ ಮಾಡುತ್ತಾ, ತನಿಖೆ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇದು ರಾಜ್ಯ ಮತ್ತು ಕೇಂದ್ರಕ್ಕೆ ಬಿಟ್ಟಿರಂತ ವಿಚಾರ. ಇದಾಗಿತ್ತು ಇವತ್ತಿನ ವಿವಿಸಿ ಸ್ಪೆಷಲ್. ಸತ್ಯ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ ವಿವಿಸಿ ನ್ಯೂಸ್, ಸತ್ಯದ ಕಡೆ ನಮ್ಮ ನಡೆ.